ಸಿ ಎಂ ಆಗಿ ಬರೋರವ್ರು ಯಾವುದು ಜನ ಅಭಿವೃದ್ಧಿ ಮಾಡ್ಲಿಕ್ಕೆ ಇದ ಊರು ಇರ್ಬೇಕಂತ ಏನಿಲ್ಲ. ಮೋದಿನೂ ಅಲ್ಲಿ ಕೂತು ದೇಶ ನಡೆಸ್ತಾ ಇದ್ದಾನೆ.
ಹದಿನಾರು ಅಂದಿಲ್ಲ ಅದನ್ನ
ಸಿದ್ದರಾಮಯ್ಯ ಕರ್ನಾಟಕದಲ್ಲಿ ಇದ್ದು ದೇಶ ದೇಶ ಕರ್ನಾಟಕ ನಡೆಸ್ತಾ ಇದ್ದಾರೆ. ಸತೀಶ್ ಜಾರಕಿಹೊಳಿ ಇಲ್ಲಿ ಅವ್ರು ಅದಾರು, ಇಲ್ಲಿ ಇದ್ದು ಚುನಾವಣೆ ನಾವು ಗೆಲ್ತೇವೆ, ನಮ್ಮ ಸಾಹೇಬರಿಗೆ ಗೆಲುವು ಆಗ್ತದೆ ಅಂತ ಹೇಳ್ತೇವೆ ನಾವು.
ಸರ. ಒಂದ್ ನಿಮಿಷ ಸರ. ಯಾವುದು ಈಗ ನಿನ್ನೆ ಒಂದು ಪ್ರೆಸ್ ಮೀಟ್ ಮಾಡ್ರಿ ಯಾರೋ ನಮ್ಮ ಹುಕ್ಕೇರಿ ಭಾಗದ ಶಾಸಕರೇ, ಏನಂತೇಳಿ ಹೊರಗಿನವ್ರು ಕರ್ಕೊಂಬಂದ ಇದನ್ನ ಮಾಡತ್ತಾರ ಅಂತೇಳಿ. ನಾವು ಯಾರು ಹೊರಗಿನವರಲ್ಲ, ನಮಗೆ ಯಾರಿಗೂ ಸತೀಶ್ ಜಾರಕಿಹೊಳಿ ಸಾಹೇಬ್ರು ಬಾ ಅಂತೂ ಹೇಳಿಲ್ಲ. ನಮ್ಮ ಸ ಇಚ್ಛಾ ಸ ಸಂತೋಷದಿಂದ ನಾವೆಲ್ಲರೂ ಸಾವುಕಾರ ಇಲೆಕ್ಷನ್ ನೋಡಿ ನಮ್ಮ ಮಟ್ಟಕ್ಕೆ ನಾವು ಬಂದವು. ಇಲ್ಲಿ ಯಾರು ಹೊರಗಿನವ್ರು ಬಂದಿಲ್ಲ, ಎಲ್ಲರೂ ನಾವು ಅವ್ರ ಅಭಿಮಾನಿಗಳು. ಅಭಿಮಾನಿಗಳು ಬಂದು ಸಾವುಕಾರಿಗೆ ಆಗುವಂತ ಅನ್ಯಾಯಗಳನ್ನ ನಮಗೆ ನೋಡಕ್ಕಾಗದ ನಾವು ಇಲ್ಲಿ ಬಂದ ಅದ್ರ ಬಗ್ಗೆ ನಾವು ನಾವು ಹೋರಾಟ ಮಾಡತ್ತವು. ಇನ್ನೊಂದು ಮುಖ್ಯವಾದ ವಿಷಯ ಏನಪ್ಪಾ ಅಂತಂದ್ರೆ, ಯಾವ್ದೇ ಇರ್ಲಿ ಎಂತ ಇರ್ಲಿ, ರಾಜಕಾರಣ ರಾಜಕಾರಣನ ಅವರು ರಾಜಕಾರಣ ಮಾಡತ್ತಾರು, ನಾವು ಮಾಡತ್ತವು. ಆದ್ರೆ ಈ ರೀತಿ ದಬ್ಬಾಳಿಕೆ ಅವ್ರು ರಾಜಕಾರಣ ಮಾಡಬಾರ್ದು ಅಂತೇಳಿ ಅವ್ರು ಯಾರು ವರಿಷ್ಠರು ಅದಾರಲ್ಲ ಕತ್ತಿಯವ್ರಿಗೆ ನಾ ಕೈ ಮುಗಿದು ಕೇಳ್ಕೊತಾನೆ. ಏ ಸಮಾಧಾನ ಮಾಡ್ರೆ ಸಮಾಧಾನ ಇಲೆಕ್ಷನ, ರೋಚ್ಗೆದ್ ಮಾಡ್ರೆ ರೋಚ್ಗೆದ್ ಇಲೆಕ್ಷನ, ಇಷ್ಟು ಹೇಳಿ.
ಅಲ್ಲಿ ಏನು ಅನ್ಯಾಯ ಅದು ಆಗತೈತಿ, ಯಾವ ಥರ ಇದೆ?
ಯಾವ ಥರ ಅನ್ನಕ್ ನೋಡಿ ಸರ, ನಾವು ಇನ್ನೊಮ್ಮೆ ಇನ್ನೂವರೆಗೂ ರಮೇಶ್ ಕತ್ತಿ ಸಾವ್ಕಾರು ಯಾರಿಗಾದ್ರೂ ದುಡ್ಡು ಕೊಟ್ಟು ಏನೋ ಮಾಡಿದ್ರೆ ನಾವು ಅವ್ರನ್ನ ಯಾರೂ ಮುಟ್ಟಿಲ್ಲ, ಟಚ್ ಮಾಡಕ್ ಹೋಗಿಲ್ಲ. ನಮ್ಮ ಪರವಾಗಿ ಯಾರಿಗೆ ಸತೀಶ್ ಜಾರಕಿಹೊಳಿ ಸಾಹೇಬರು ಪೆನಾಲಿಗೆ ನಾವು ಓಟ್ ಹಾಕ್ತೇವಂತ ಯಾರು ಡೈರೆಕ್ಟರ್ಗಳು ಬಂದಾರಲ್ಲ ಅವ್ರನ್ನ ನಾವು ಕೇಳಾಕ್ತೇವೆ ವಿನಃ ಇನ್ನೊಬ್ರು ನಾವು ಟಚ್ ಮಾಡೋ ಉದ್ದೇಶ ಇಲ್ಲ, ನಾವು ಟಚ್ ಮಾಡತ್ತಿಲ್ಲ. ನಮ್ಮ ಹೆಂತಕ್ಕೆ ಯಾರು ಸಹ ಸಂತೋಷದಿಂದ ನಿಮ್ಮ ಪರವಾಗಿ ನಾವು ನಿಲ್ತೇವು, ನಮ್ಮ ಸೊಸೈಟಿ ಹೋಟೆಲ್ನ ಥರ ನಿಮ್ಗೆ ಕೊಡ್ತಾವ ಅಂತ ಏಳೇಳು ಜನ ಪೆನಾಲಾಗಿ ಏನು ಬಂದಾರಲ್ಲ ಅವ್ರನ್ನಷ್ಟೇ ನಾವು ಕೇಳತ್ತೇವೆ. ಇದು ಬಿಟ್ರೆ ಯಾವುದೇ ಉದ್ದೇಶ ಇಲ್ಲ.
ಎಸ್ ಅಣ್ಣ.
ಇನ್ನ ಒಂದ್ ಮಾತು ಹೇಳಕ್ ಇಷ್ಟಪಡ್ತೇನೆ ಗಪ್ರಿ ನಾನು. ಅಲ್ಲಿ ಗಪ್ರಿ ಒಂದ ನಮ್ಮ ಸಾಹೇಬರಿಗೆ ಸಮಯವಾದ.
ಲೋಗ ಲೋಗ ತಗೊಂಡ್ರಿ. ಒಂದ್ ಸೆಕೆಂಡ್.
ನಮಸ್ಕಾರ ರೀ.